ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ರೈಲ್ವೆ ಇಲಾಖೆಯಲ್ಲಿ
1376.
ವಿವಿಧ ಹುದ್ದೆಗಳ ನೋಟಿಫಿಕೇಶನ್ ಈಗಾಗಿರ್ತದೆ. ಸ್ನೇಹಿತರೆ, ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿ ಏನಾಗಿರಬೇಕು, ವೇತನ ಶ್ರೇಣಿ ಏನಿರುತ್ತೆ, ಈ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಉದ್ಯೋಗದ ಸ್ಥಳ ಎಲ್ಲಿರುತ್ತೆ ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳನ್ನು ನೋಡುವುದಾದರೆ, ನರ್ಸಿಂಗ್ ಸೂಪ್ರಿಡೆಂಟ್ ಅಂತ 713 ಹುದ್ದೆಗಳು ಖಾಲಿ ಇರ್ತವೆ. ಡಯೋ ಟೆಕ್ನಿಷಿಯನ್ ಅಂತ ಐದು ಹುದ್ದೆಗಳು, ಕ್ಲಿನಿಕಲ್ ಸೈಕಾಲಜಿಸ್ಟ್ ನಾಲ್ಕು ಹುದ್ದೆಗಳು. ಹಾಗೆ ನಾನಾ ರೀತಿಯ ಆರೋಗ್ಯ ಇಲಾಖೆಗೆ ಸಂಬಂಧಿಸಿದಂತೆ ಕೇವಲ ಇದಕ್ಕೆ BSc ನರ್ಸಿಂಗನ್ನು ಮಾಡಿದ ಎಲ್ಲ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಲು ಅರ್ಹತೆ ಪಡೆದಿರ್ತಾರೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಲ್ಯಾಬ್ ಟೆಕ್ನಿಷಿಯನ್ ಹುದ್ದೆಗಳು ಖಾಲಿ ಇರ್ತವೆ. ಅದರಂತೆ ಕೇವಲ ITI x-ray technician ಇದೆ. ಸ್ನೇಹಿತರೆ, ನೋಡ್ಬೋದು, ಹಲವು ಹುದ್ದೆಗಳು ಇಲ್ಲಿ ಖಾಲಿ ಇರ್ತವೆ. ಹಾಗೇನ ಫೀಲ್ಡ್ ವರ್ಕರ್ ಅಂತ 19 ಹುದ್ದೆಗಳು ಖಾಲಿ ಇರ್ತವೆ. ಈ ಹುದ್ದೆಗಳಿಗೆ ಕೇವಲ 10ನೇ ತರಗತಿ ಅಥವಾ ITI ಪಾಸಾದ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದಾಗಿರ್ತದೆ. ಸ್ನೇಹಿತರೆ, ವಿದ್ಯಾರ್ಹತೆ ಪ್ರತಿ ಹುದ್ದೆಗೂ ಸಂಬಂಧಿಸಿದಂತೆ ವಿಧ ವಿಧವಾದ ವ್ಯಾಸಂಗನ ಮುಗಿಸಿರ್ಬೇಕಾಗಿರ್ತದೆ. ಹಾಗೇನೆ ವೇತನ ಶ್ರೇಣಿ ನೋಡ್ಬೋದು. ಸ್ನೇಹಿತರೆ, ಈ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ 19,900ರಿಂದ 44,900ರವರೆಗೂ ಮಾಸಿಕ ವೇತನನ ನೀಡ್ತಾರೆ. ಇನ್ನು ಅರ್ಜಿ ಶುಲ್ಕ ನೋಡೋದಾದರೆ, ಅರ್ಜಿ ಶುಲ್ಕ ಒಂದು ಸಾಮಾನ್ಯ ಅಭ್ಯರ್ಥಿಗಳಿಗೆ 500 ಹಾಗೂ SC, ST, ದೈಹಿಕ ಅಂಗವಿಕಲತೆ ಹೊಂದಿರದ ಮತ್ತು ಮಹಿಳೆಯರಿಗೆ ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳಿಗೆ 250 ರೂಪಾಯಿ ಇರ್ತದೆ. ಇನ್ನು ಆಯ್ಕೆ ವಿಧಾನ ನೋಡೋದಾದರೆ, ಈ ಹುದ್ದೆಗಳಿಗೆ ಕಂಪ್ಯೂಟರ್ ಆಧಾರಿತ ಎಕ್ಸಾಮ್ ಇರ್ತದೆ. ಅದರ ಜೊತೆಗೆ ವೈದ್ಯಕೀಯ ಪರೀಕ್ಷೆ ಮತ್ತು ದಾಖಲಾತಿ ಪರೀಕ್ಷೆ ಕೂಡ ಇರ್ತದೆ. ಸ್ನೇಹಿತರೆ, ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 17 ಆಗಸ್ಟ್ 2024ರಿಂದ ಕೊನೆಯ ದಿನಾಂಕ 16 ಸೆಪ್ಟೆಂಬರ್ 2024ರವರೆಗೆ ಇರ್ತದೆ. ಇನ್ನು ಯಾರ್ಯಾರಾದರೂ ಇಂಟ್ರೆಸ್ಟೆಡ್ ಇದ್ದವರು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬಹುದಾಗಿರ್ತದೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು, Government of India, Ministry of Railways, railway ಇಲಾಖೆಯಲ್ಲಿರುವ ಈ ಹುದ್ದೆಗಳು ಇರ್ತಾವೆ. ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ಸ್ಯಾಲ್ರಿ ಇದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ನೀವೇನಾದರೂ ಯಾರೇ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ ಇದ್ದರೆ ಸ್ಕ್ರೀನ್ಶಾಟ್ ಹೊಡೆದು, ನಿಮಗೆ ಯಾವ ಹುದ್ದೆಗೆ ಅರ್ಜಿ ಸಲ್ಲಿಸಲು ಇಂಟ್ರೆಸ್ಟ್ ಇದೆ ಹಾಗೂ ನಿಮ್ಮದು ಏನು ವಿದ್ಯಾರ್ಹತೆ ಮುಗಿದಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದೆ. ಇನ್ನು ಕೇವಲ 10ನೇ ಅಥವಾ ITI ಮುಗಿಸಿದ ಅಭ್ಯರ್ಥಿಗಳು ಫೀಲ್ಡ್ ವರ್ಕ್ ಅಂತ ಲಾಸ್ಟಲ್ಲಿ ಒನ್ ಇದೆಯಲ್ಲ, ಅಲ್ಲಿ ಖಾಲಿ ಇರ್ತಾವೆ, ಹುದ್ದೆಗಳು ಖಾಲಿ ಇರ್ತಾವೆ. ಆ ಹುದ್ದೆಗೆ ಮಾಸಿಕ ವೇತನ 19,900ವರೆಗೂ ಇರ್ತದೆ. ಒಟ್ಟು ಹುದ್ದೆಗಳು 19 ಆಗಿರ್ತಾವೆ. ಹಾಗೂ ಏಜ್ ಬಂದು 18ರಿಂದ 33ರ ವರ್ಷಿನ ಒಳಗಡೆ ಯಾರ್ಯಾರು ಇರ್ತಾರಲ್ಲ, ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅರ್ಹತೆ ಪಡೆದಿರ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ಯಾವ್ಯಾವ ಅರ್ಜಿ ಲಿಂಕ್ಗಳು ಅಂದ್ರೆ ಅಫಿಷಿಯಲ್ ವೆಬ್ಸೈಟ್ಗಳನ್ನ ಇಲ್ಲಿ ಕೊಟ್ಟಿಲಾಗಿದೆ. ನಿಮಗೆ ಯಾವ ಡಿಸ್ಟಿಕ್ಗೆ ಅಥವಾ ಯಾವ ವಿಭಾಗಕ್ಕೆ ಅರ್ಜಿ ಸಲ್ಲಿಸಲು ಇಂಟ್ರೆಸ್ಟ್ ಇದೆ, ಆ ವಿಭಾಗಕ್ಕೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ಇಲ್ಲಿ ನೋಡ್ಬೋದು ನೀವು, ಒಟ್ಟು ಯಾವ್ಯಾವ ವೆಬ್ಸೈಟ್, ನೀವು ಯಾವ ಹುದ್ದೆಗೆ, ಈಗ ಟೆಕ್ನಿಷಿಯನ್ ಆಗಿರ್ಬೋದು ಅಥವಾ ಎಕ್ಸ್ರೇ ಟೆಕ್ನಿಷಿಯನ್ ಆಗಿರ್ಬೋದು ಅಥವಾ ಫೀಲ್ಡ್ ವರ್ಕರ್ ಆಗಿರ್ಬೋದು ಅಥವಾ ಡಾಕ್ಟರ್ ಆಗಿರ್ಬೋದು ಅಥವಾ I test ಮಾಡೋ ವೈದ್ಯಕೀಯ ಆಗಿರ್ಬೋದು, ನೀವು ಯಾವುದಕ್ಕೆ ಅರ್ಜಿಯನ್ನು ಸಲ್ಲಿಸ್ತಾರೆ ಇಲ್ಲಿ ಕೊಟ್ಟಿರಲಾಗಿರ್ತದೆ. ಹೋಗಿ ನೀವು ಅರ್ಜಿ ಸಲ್ಲಿಸಬಹುದಾಗಿತ್ತು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.